ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಛಂದಸ್ಸಿನ ತರಗತಿಯನ್ನು ಮುಂದುವರಿಸುತ್ತಾ ಅಕ್ಷರ ವೃತ್ತಗಳಲ್ಲಿ ಕೊನೆಯದಾಗಿರುವಂತಹ ಮಹಾಸ್ರಗ್ಧರ ಎನ್ನುವಂತಹ ವೃತ್ತದ ಬಗೆಗೆ ಇವತ್ತು ತಿಳಿದುಕೊಳ್ಳೋಣ. ಈಗಾಗಲೇ ನಾನು ಸ್ರಗ್ಧರ ವೃತ್ತದ ಲಕ್ಷಣವನ್ನು ಹಿಂದಿನ ಸಂಚಿಕೆಯಲ್ಲಿ ವಿವರಿಸಿ ಉದಾಹರಣೆಗಳನ್ನು ಕೂಡ ಕೊಟ್ಟಿದ್ದೆ. ಪರೀಕ್ಷಾರ್ಥಿಗಳಿಗೆ ಅಂತ ಹೇಳಿ ಒಂದು ವೃತ್ತವನ್ನು ಕೂಡ ಕೊಟ್ಟಿದ್ದೆ. ಕೆಲವೇ ಕೆಲವು ವಿದ್ಯಾರ್ಥಿಗಳು ಅದಕ್ಕೆ ಪ್ರಸ್ತಾರ ಹಾಕಿ ಕಳಿಸಿದ್ದೀರಿ. ಸ್ವಲ್ಪ ಗೊಂದಲಕ್ಕೆ ಒಳಗಾಗಿರುವಂತೆ ಕಂಡು ಬರ್ತಾ ಇದೆ. ಕೆಲವು ವಿದ್ಯಾರ್ಥಿಗಳು ಪ್ರಸ್ತಾರ ಹಾಕೋ ವಿಚಾರದಲ್ಲಿ ಸ್ವಲ್ಪ ದುಡುಕ್ತಾ ಇದ್ದೀರಿ. ಯಾವುದಕ್ಕೆ ಲಘು ಮತ್ತು ಯಾವುದಕ್ಕೆ ಗುರು ಎನ್ನುವುದನ್ನು ಸ್ವಲ್ಪ ಆಲೋಚನೆ ಮಾಡಿ ನಿಧಾನವಾಗಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಹ್ಞೂ ನೋಡೋಣ ಮುಂದೆ ಖಂಡಿತ ಈ ಪ್ರಯತ್ನ ಮಾಡಿ. ನಾನು ಮತ್ತೆ ಅವರಿಗೆ ಕೆಲವು ಸೂಚನೆಗಳನ್ನು ಕೊಟ್ಟು ಯಾಕೆ ಇದಕ್ಕೆ ಗುರು ಹಾಕಿದ್ದೀರಿ ಅದನ್ನು ಕೂಡ ಹೇಳಿದ್ದೇನೆ. ದಯವಿಟ್ಟು ನಿಧಾನವಾಗಿ ಪ್ರಸ್ತಾರ ಹಾಕೋದನ್ನು ರೂಢಿ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರ ಜೊತೆ ಯಾರಾದರೂ ನಿಮ್ಮ ಪಕ್ಕದಲ್ಲಿದ್ದಂಥ ಸ್ನೇಹಿತರುಗಳಿರ್ತಾರಲ್ಲ, ಅವ್ರ ಜೊತೆ ಚರ್ಚೆ ಮಾಡಿ. ನಿಮಗೆ ಸಂಪರ್ಕದಲ್ಲಿರುವಂಥ ಯಾರಾದರೂ ಮೇಷ್ಟ್ರುಗಳ ಜೊತೆಯಲ್ಲೂ ಒಡನಾಟ ಇಟ್ಟುಕೊಂಡು ಅವರ ಬಳಿಯಲ್ಲೂ ಕೇಳಿ. ನಾನು ನಿಮಗೆ ಈ ಜಾಲತಾಣದ ಮೂಲಕ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ನೇರವಾಗಿ ಕೆಲವು ಮೇಷ್ಟ್ರುಗಳ ಹತ್ರ ಕೂಡ ನೀವು ಚರ್ಚೆ ಮಾಡಿ ಅದು ಯಾಕೆ ಗುರು ಹಾಕ್ತಾ ಇದೆ, ಅದು ಯಾಕೆ ಲಘು ಹಾಕ್ತಾ ಇದೆ. ನಾನು ಹೇಳಿದ್ದೀನಿ ನಿಮಗೆ, ಹ್ರಸ್ವಸ್ವರ ಮತ್ತು ಹ್ರಸ್ವಸ್ವರದಿಂದ ಕೂಡಿದ ಯಾವುದೇ ವ್ಯಂಜನ ಇರಲಿ ಅದು ಲಘು ಆಗುತ್ತದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಆಗಿದ್ದರೆ, ಅನುಸ್ವಾರಯುಕ್ತ ಅಕ್ಷರ ಆಗಿದ್ದರೆ ಅಥವಾ ವಿಸರ್ಗದಿಂದ ಕೂಡಿದ್ದರೆ ಅದಕ್ಕೆ ಮಾತ್ರ ಗುರು ಬರುತ್ತದೆ ಹೇಳಿದ್ದೆ ನಾನು. ಒಟ್ರು ಸುಳಿ ಅಂತೀವಲ್ಲ, ಈಗ ಅಮೃತ ಅನ್ಬೇಕಾದ್ರೆ ಆ ನಾನು ಗುರು ಹಾಕೋದಿಲ್ಲ, ಲಘು ಹಾಕ್ತೀನಿ. ಯಾಕೆಂದರೆ ಅಮೃತ ಅದು ಒಟ್ರು ಸುಳಿ, ಒತ್ತಕ್ಷರ ಅಲ್ಲ. ಇದನ್ನೆಲ್ಲ ನಾನು ವಿವರಿಸಿದ್ದೇನೆ ಹಿಂದಿನ ಸಂಚಿಕೆಗಳಲ್ಲಿ. ಸ್ರಗ್ಧರ ವೃತ್ತದ ಬಗ್ಗೆ ಹೇಳುವಾಗ ಕೂಡ ಹೇಳಿದ್ದೆ ನಾನು. ಇರಲಿ ಸ್ನೇಹಿತರೆ, ಕೆಲವರು ಭಾಳ ಸ್ಪಷ್ಟವಾಗಿ ತಿಳ್ಕೊಂಡಿದ್ದೀರಿ, ಸಂತೋಷ ಆಗ್ತದೆ. ಯಾರೋ ಕೆಲವರು ಮಾತ್ರ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಪ್ರಯತ್ನ ಮಾಡಿ, ಖಂಡಿತ ನಿಮಗೆ ಸಾಧ್ಯ ಇದೆ. ಯಶಸ್ಸು ಯಾವಾಗ ಪ್ರಯತ್ನ ಮಾಡ್ತಾ ಇದ್ದರೆ ಯಶಸ್ಸು ಖಂಡಿತ ಬರ್ತದೆ. ಪ್ರಯತ್ನ ಮಾಡಿ, ಮತ್ತೆ ಪ್ರಸ್ತಾರವನ್ನು ಸರಿಯಾಗಿ ಹಾಕಿದರೆ ಮಾತ್ರ ಅದು ಲಕ್ಷಣ ಬರ್ತದೆ. ನೀವು ಒಂದು ಪಾದಕ್ಕೆ ಪ್ರಸ್ತಾರ ಹಾಕಿಬಿಟ್ಟು ಸರ್ ಯಾಕೆ ಸರ್ ಬರ್ತಾ ಇಲ್ಲ ಅಂದರೆ ಪ್ರಸ್ತಾರ ಹಾಕಿರುವಲ್ಲಿಯೇ ತಪ್ಪಾಗಿದ್ದರೆ ಅದು ಬರೋದಿಲ್ಲ ಅಲ್ವಾ. ಇರಲಿ, ನಾನು ನಿಮಗೆ ಸೂಚನೆಗಳನ್ನು ಕೊಟ್ಟಿದ್ದೀನಲ್ಲ, ಅದನ್ನು ಸರಿಯಾಗಿ ಪಾಲಿಸಿ. ಮತ್ತೊಮ್ಮೆ ನೀವು ಸರಿಯಾಗಿ ಗಮನಿಸಿ ಪ್ರಸ್ತಾರ ಹಾಕಿ ಕಳುಹಿಸ್ಕೊಡಿ, ತೊಂದರೆ ಏನಿಲ್ಲ, ಆಯಿತಾ? ನಾನು ಹೇಳ್ತೀನಿ ಮತ್ತೆ ನಿಮಗೆ. ಓಕೆ ಸ್ನೇಹಿತರೆ, ಇವತ್ತು ಮಹಾಸ್ರಗ್ಧರ ವೃತ್ತದ ಬಗೆಗೆ ನಾವು ಮುಂದುವರಿಸೋಣ. ಈಗಾಗಲೇ ನಾನು ಹೇಳಿದ್ದಂತೆ ಸಂಸ್ಕೃತದಿಂದ ಬಂದಿರುವ ವೃತ್ತಗಳಲ್ಲಿ ಮಹಾಸ್ರಗ್ಧರ ನಮ್ಮ ಕನ್ನಡದ ಚಂಪು ಕಾವ್ಯಗಳಲ್ಲಿ ತುಂಬ ಕಡಿಮೆ ಸಂಖ್ಯೆಯಲ್ಲಿ ಬಳಕೆಯಾಗಿದೆ. ಅದೇ ಮತ್ತೆ ಭವಿಕ್ರೀಡಿತ, ನಿಮ್ಮ ಚಂಪಕಮಾಲ ಅವೆಲ್ಲ ಹೇರಳವಾಗಿ ಬಳಕೆ ಆಗ್ತವೆ. ಆದರೆ ಎಣಿಸ್ಲಿಕ್ಕೆ ಹೋದರೆ ಬಹಳ ಬೆರಳೆಣಿಕೆಯಷ್ಟು ವೃತ್ತಗಳು ಮಾತ್ರ ಮಹಾಸ್ರಗ್ಧರ ವೃತ್ತಗಳು ಕಂಡುಬರುತ್ತವೆ. ಇದನ್ನೆಲ್ಲ ನಾನು ಹೇಳಿಬಿಟ್ಟಿದ್ದೀನಿ ಹಿಂದಿನ ಸಂಚಿಕೆಯಲ್ಲಿ. ಸುಮಾರು ಸಂಸ್ಕೃತದಲ್ಲಿರುವಂಥ ವೃತ್ತಗಳಲ್ಲಿ ನಮ್ಮ ಕರ್ನಾಟಕಕ್ಕೆ ಬಂದಿರುವುದು ಆರು ವೃತ್ತಗಳು ಕನ್ನಡ ಕಾವ್ಯಗಳಲ್ಲಿ ಬಳಕೆಯಾಗಿದೆ ಅನ್ನೋದನ್ನು ವಿವರಿಸಿದ್ದೀನಲ್ವ. ಹಾಗಾಗಿ ಮತ್ತೇನು ಇದ್ರ ಬಗ್ಗೆ ನಾನು ವಿವರಿಸಬೇಕಾಗಿಲ್ಲ. ಹಿಂದಿನ ಎಲ್ಲ ವೃತ್ತಗಳ ಬಗ್ಗೆ ಹೇಳಬೇಕಾದ್ರೂ ಇದು ಕಾಮನ್ ಆಗಿದೆ, ಸಾಮಾನ್ಯವಾದ ವಿವರಣೆಯಾಗಿರ್ತದೆ. ಹಾಗಾಗಿ ನಾವಿವತ್ತು ಆರನೆಯ ವೃತ್ತ ಮಹಾಸ್ರಗ್ಧರ ವೃತ್ತದ ಬಗ್ಗೆ ಮಾತಾಡೋಣ. ಓಕೆ, ಗಮನಿಸಿ, ಈ ಎಲ್ಲ ಲಕ್ಷಣಗಳನ್ನು ಕೂಡ ನಾನು ವಿವರಿಸಿದ್ದೇನೆ ಈಗಾಗಲೇ. ಇವತ್ತು ನಾವು ಇದೇ ಯಮಾತ ರಾಜ ಭಾನ ಸಲಗಂ ಎನ್ನುವಂತಹ ಸೂತ್ರದ ಅನ್ವಯ ಮಾಡಿಕೊಳ್ಳುತ್ತಲೇ ಮಹಾಸ್ರಗ್ಧರ ವೃತ್ತದ ಲಕ್ಷಣವನ್ನು ಕೂಡ ಗಮನಿಸೋಣ. ಈಗ ನಾವು ಇದೆಲ್ಲ ನಿಮಗೆ ಕಂಠಪಾಠ ಆಗಬೇಕು, ಈ ವೃತ್ತಗಳು ಕೂಡ. ಈಗ ನಾವು ನೇರವಾಗಿ ಮಹಾಸ್ರಗ್ಧರ ವೃತ್ತದ ಲಕ್ಷಣವನ್ನು ಮೊದಲು ನಿಮಗೆ ಸೂಚಿಸಿ ಅದಕ್ಕೆ ಉದಾಹರಣೆಗಳನ್ನು ಕೊಡ್ತಾ ಹೋಗ್ತೀನಿ. ಏನು ಮಹಾಸ್ರಗ್ಧರ ವೃತ್ತ? ಇದು ಸಂಸ್ಕೃತದಲ್ಲಿ ಕಂಡುಬರುವ ಆಕೃತಿ ಛಂದಸ್ಸಿನ ಒಂದು ಬಗೆ ಆಗಿದೆ. ಸಂಸ್ಕೃತದಲ್ಲಿ ಈ ಹಿಂದೆ ನೋಡಿದ್ವಲ್ಲ, ಕೃತಿ, ಪ್ರಕೃತಿ, ಹೌದಲ್ವ? ಆ ಥರ ಬೇರೆ ಬೇರೆ ಛಂದೋರೂಪಗಳಿವೆ. ನಮ್ಮ ಈ ಮಹಾಸ್ರಗ್ಧರ ಎಂಬ ವೃತ್ತ ಆಕೃತಿ ಛಂದಸ್ಸು ಸಂಸ್ಕೃತದಲ್ಲಿ ಕಂಡುಬರುವ ಪ್ರತಿ ಪಾದದಲ್ಲಿ ಇಪ್ಪತ್ತೆರಡು ಅಕ್ಷರಗಳು ಇರುವ, ಸರಿಯಾಗಿ ಗಮನಿಸಿ, ಪ್ರ ಸ್ವಲ್ಪ ದೊಡ್ಡದು ಇದು ಪಾದ, ಹೌದಾ? ದೀರ್ಘ ಪಾದ ಇರ್ತದೆ. ಇಪ್ಪತ್ತೆರಡು ಅಕ್ಷರಗಳು ಪ್ರತಿ ಪಾದದಲ್ಲಿ ಇಪ್ಪತ್ತೆರಡು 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 ಅಕ್ಷರಗಳು ಇರುತ್ತವೆ ನಾಲ್ಕು ಪಾದಗಳಲ್ಲಿ. ಗಮನಿಸಿ, ಅಲ್ಲಿ ಎಷ್ಟಾಯಿತು ಅಲ್ಲಿಗೆ? ಇಪ್ಪತ್ತೆರಡು ಇಪ್ಪತ್ತೆರಡು ನಲವತ್ನಾಲ್ಕು ಎಂಬತ್ತೆಂಟು ಅಕ್ಷರಗಳಾಯಿತು ಒಂದು ವೃತ್ತದಲ್ಲಿ. ಇರಲಿ, ಗಮನಿಸಿ, ಪ್ರತಿ ಪಾದದಲ್ಲಿ ಇಪ್ಪತ್ತೆರಡು ಅಕ್ಷರಗಳನ್ನು ಹೊಂದಿರುವ ಆಕೃತಿ ಛಂದಸ್ಸು ಎಂಬುದು ಸಂಸ್ಕೃತದಲ್ಲಿದೆ. ಆ ಆಕೃತಿ ಛಂದಸ್ಸಿನಿಂದ ಕನ್ನಡಕ್ಕೆ ಬಂದಿರುವ ಒಂದು ವೃತ್ತ ಮಹಾಸ್ರಗ್ಧರ ವೃತ್ತ. ಅದರ ಹೆಸರೇ ಮಹಾಸ್ರಗ್ಧರ ವೃತ್ತ. ಈ ಮಹಾಸ್ರಗ್ಧರ ವೃತ್ತದಲ್ಲಿಯೂ ಕೂಡ ಸಮಾನ ಪಾದಗಳು ಇದ್ದು ಒಂದೊಂದು ಪಾದದಲ್ಲಿಯೂ ಇಪ್ಪತ್ತೆರಡು ವರ್ಣಗಳು, ಅಕ್ಷರಗಳು ಇರುತ್ತವೆ. ಅಕ್ಷರಗಳನ್ನು ಆಧರಿಸಿ ಗಣವಿಭಾಗ ಮಾಡುವುದರಿಂದಲೇ ಇವುಗಳನ್ನು ಅಕ್ಷರ ವೃತ್ತಗಳು ಎಂದು ಕರೆಯುತ್ತೇವೆ. ಆ ಪಾದಗಳಲ್ಲಿ ಸ, ತ, ತ, ನ, ಸ, ರ, ರ, ಸತತ ನಸರ ರ ನೆನಪಾಗುತ್ತಲ್ಲ, ಪ್ರೌಢಶಾಲೆಯಲ್ಲೆಲ್ಲ ಕಂಠಪಾಠ ಮಾಡಿಸಿಬಿಟ್ಟಿದ್ರು. ಸತತ ನಸರ ರ ಮಹಾಸ್ರಗ್ಧರದ ಲಕ್ಷಣ. ಈ ಸ, ತ, ತ, ನಸರ ರ ಎಂಬ ಏಳು ಅಕ್ಷರಗಣಗಳು ಬಂದಿದ್ದು ಅಂತ್ಯದಲ್ಲಿ, ಅಂದರೆ ಪ್ರತಿ ಸಾಲಿನ ಅಂತ್ಯದಲ್ಲಿ, ಪ್ರತಿ ಪಾದಾಂತ್ಯದಲ್ಲಿ ಒಂದು ಗುರುವು ಉಳಿದುಕೊಳ್ಳುತ್ತದೆ, ಹೌದಲ್ವಾ? ಯಾಕೆಂದರೆ ಇಪ್ಪತ್ತಿ ಇಪ್ಪತ್ತೆರಡು ಅಕ್ಷರಗಳಿರೋದ್ರಿಂದ ಮೂರು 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 ಅಕ್ಷರಗಳಂತೆ ಏಳು ಗಣಗಳನ್ನು ಮಾಡಿದಾಗ ಸತತ ನಸರ ರ ಒಂದು ಅಕ್ಷರ ಉಳ್ಕೊಳ್ಳಬೇಕಲ್ಲ, ಇಲ್ಲಿ ಲಘು ಬರೋದಿಲ್ಲ, ಕೊನೆಯಲ್ಲಿ ಗುರು ಉಳಿದುಕೊಳ್ಳುತ್ತದೆ. ನಿಮಗೆ ಗೊತ್ತಿದೆ, ಪ್ರತಿ ಪಾದ ಅಂತ್ಯದಲ್ಲಿ ವೃತ್ತಗಳು ಯಾವಾಗಲೂ ಗುರುವಿನಿಂದಲೇ ಅಂತ್ಯಗೊಳ್ಳುತ್ತವೆ. ಗಮನಿಸಿ, ಈಗ ನೋಡೋಣ, ಈ ವೃತ್ತವನ್ನು ಹೆಚ್ಚಾಗಿ ವಿವರಗಳ ಚಿತ್ರಣ, ಎಲ್ಲೆಲ್ಲಿಯೂ ವಿವರಗಳು ಇದ್ದೇ ಇರ್ತವೆ, ಅಂಥದ್ರಲ್ಲಿ ಕೆಲವು ವರ್ಣನೆಗಳು ಜಾಸ್ತಿ ಇದ್ದಂತಹ ಸಂದರ್ಭದಲ್ಲಿ ಇಂತಹ ವೃತ್ತವನ್ನು ಬಳಸಿಕೊಳ್ಳುತ್ತಾರೆ ಎಂದು ನಮ್ಮ ವಿದ್ವಾಂಸರು ಗುರುತಿಸುತ್ತಾರೆ. ಓಕೆ, ನಾವೀಗ ಇದರ ಲಕ್ಷಣವನ್ನು ಗಮನಿಸಿದ್ದೇವೆ. ಸತತ ನಸರರ ಎನ್ನುವ ಏಳು ಅಕ್ಷರಗಣಗಳು ಮತ್ತು ಒಂದು ಗುರು. ಮುಗೀತಲ್ಲ, ಮುಂದಕ್ಕೆ ಹೋಗೋಣ, ಉದಾಹರಣೆ ನೋಡೋಣ ಈಗ ಸ್ನೇಹಿತರೆ. ಮಹಾಸ್ರಗ್ಧರ ವೃತ್ತಕ್ಕೆ ಉದಾಹರಣೆ, ಒಂದು ಉದಾಹರಣೆಯನ್ನು ತಗೊಳ್ತೀನಿ ನಾನೀಗ. ಯಾವುದಾದ್ರೂ ಗಿರಿಜಾ ಕಲ್ಯಾಣದಲ್ಲಿ ಬರುವ ಐದನೇ ಆಶ್ವಾಸದ ಇಪ್ಪತ್ತೊಂದನೇ ಪದ್ಯ ಅಂತ ನಾನು ಗುರುತಾಕೊಂಡಿದ್ದೀನಿ. ಹೌದು, ಗಮನಿಸಿ, ಹರಿಹರ ಬರೆದಿರುವಂತಹ ಚಂಪು ಕಾವ್ಯದಿಂದ ಆರಿಸಿಕೊಂಡಿದ್ದೇನೆ. ಗಮನಿಸಿ. ಪರಮಾರ್ಥಂ ಪುಣ್ಯತೀರ್ಥಂ ಮೃಗಪತಿ ನಿಕರ ಸ್ವಾರ್ಥಮದ್ಯತ್ ಸದರ್ಥಂ ಸುರಭೂಜಂ ಶೈವತೇಜಂ ವಿಮಲ ಮುನಿ ಸಮಾಜಂ ನಗವ್ರಾತರಾಜಂ ಸ್ಥರಶೀಲಂ ದಂತಿಜಾಲಂ ಸುಕೃತ ಪರಿವೃತ ಸ್ಥೂಲಂ ಒಪ್ಪಿತ್ತು ಶೈಲಂ ವರಕೂಟಂ ಶೃಂಗಮಾಟಂ ಮೃಗಧರ ಧರಜೂಟಂ ಕರಂ ಹೇಮಕೂಟಂ. ಸ್ನೇಹಿತರೆ, ಹರಿಹರ ನಿಮಗೆಲ್ಲ ಗೊತ್ತಿರುವಂತೆ ಭಕ್ತಿ ಕವಿ, ಶಿವಭಕ್ತ ಕವಿ, ಹೌದಲ್ವೇ? ಪಂಪ ವಿರೂಪಾಕ್ಷನ ಭಕ್ತ. ಆತ ಶಿವನನ್ನ ಕುರಿತು ಎಷ್ಟು ಹೊಗಳಿದ್ರೂ ಅವನಿಗೆ ಸಮಾಧಾನ ಇಲ್ಲ. ತನ್ನ ಗಿರಿಜಾ ಕಲ್ಯಾಣದಲ್ಲಿ ಆತ ಹೇಮಕೂಟ ಅಂತ ಬರ್ತಾ ಇದೆ ನೋಡಿ, ಕೊನೆ ಪಾದದ ಕೊನೆಯ ಶಬ್ದ ಅಲ್ಲಿ ಹಂಪಿ ಅಂತ ನೀವೇನು ಗಮನಿಸಿದ್ದೀವಿ ಇವತ್ತು ನಾವು, ಹಂಪಿಯಲ್ಲಿ ಬರತಕ್ಕಂಥ ಒಂದು ಪ್ರಸಿದ್ಧವಾದಂತಹ ಸ್ಥಳವನ್ನು ಹೇಮಕೂಟ ಅಂತ ಇವತ್ತಿಗೂ ಗುರುತಿಸ್ತೀವಿ. ಇಲ್ಲಿ ಶಿವನನ್ನು ಕುರಿತ ಒಂದು ಚಿತ್ರಣ ವರ್ಣನೆ ನಾವು ನೋಡ್ತಾ ಇದ್ದೀವಿ. ಗಮನಿಸಿ. ಪರಮಾರ್ಥಂ ಪುಣ್ಯತೀರ್ಥಂ ಮೃಗಪತಿ ನಿಕರ, ನಿಕರ ಅಂದ್ರೇನು? ಸಮೂಹ. ಸ್ವಾರ್ಥಮದ್ಯತ್ ಸದರ್ಥಂ ಸುರಭೂಜಂ ಶೈವತೇಜಂ ವಿಮಲ ಮುನಿ ಸಮಾಜಂ ನಗ, ನಗ ನಗರ ಅಲ್ಲ, ನಗ, ನಗ ಅಂದರೆ ಪರ್ವತ. ನಗವ್ರಾತರಾಜಂ ಅಂದರೆ ಗಿರಿರಾಜ ಅನ್ನೋ ಅರ್ಥಕ್ಕೆ ನಗವ್ರಾತ, ವ್ರಾತ ಅಂದರೆ ಸಮೂಹ, ನಗವ್ರಾತ ಗಿರಿಗಳ ಸಮೂಹ ಅನ್ನೋ ಅರ್ಥದಲ್ಲಿ ಗಿರಿಧರ. ಸ್ಥರಶೀಲಂ ದಂತಿಜಾಲಂ ಸುಕೃತ ಪರಿವೃತ ಸ್ಥೂಲಂ ಒಪ್ಪಿತ್ತು ಶೈಲಂ ವರಕೂಟಂ ಶೃಂಗಮಾಟಂ ಮೃಗಧರಧರ. ಗಮನಿಸಿ ಮೃಗಧರಧರ, ಮೃಗ ಅಂದರೆ ನಿಜವಾದ ಅರ್ಥ ಮೃಗ ಅಂದ್ರೇನು? ನಾವೆಲ್ಲ ಇವೆಲ್ಲ ತಿಳ್ಕೋಬೇಕು ಸ್ನೇಹಿತರೆ. ನಾವು ನೇರವಾಗಿ ಏನು ಬಳಸ್ತೀವಿ, ಮೃಗ ಅಂದರೆ ಪ್ರಾಣಿ ಅಂದುಬಿಡ್ತೀವಿ. ಆದರೆ ಅದಲ್ಲ. ವ್ಯಾಕರಣದ ಸಂದರ್ಭದಲ್ಲಿ ಓದಿರ್ತೀರಿ, ನನಗೆ ಗೊತ್ತು, ನಿಮಗೆ ಗೊತ್ತಿದೆ ಅಂತ. ಮೃಗ ಅಂದರೆ ಮೂಲ ಅರ್ಥ ಕೇಳ್ತಾರೆ ಜಿಂಕೆ. ಮತ್ತು ನಾವು ಪ್ರಾಣಿ ಅಂತೀವಲ್ಲ ಸರ್, ಅದು ಬಳಕೆಯಲ್ಲಿ ಬಂದುಬಿಟ್ಟಿದೆ. ಮೃಗರಾಜ, ಸಿಂಹ ಅಂತ ಬಳಸ್ತೀವಿ. ಮೃಗ ಅಂದರೆ ಮೂಲ ನಿಜವಾದ ಅರ್ಥ, ಸಂಸ್ಕೃತ ಪದ ನಿಜವಾದ ಅರ್ಥ ಜಿಂಕೆ. ನಾವು ಎಲ್ಲಾದರೂ ಬಳಸ್ತೀವ, ನೀವು ಕೇಳಿದ್ದೀರ ಮಾಯಾಮೃಗ ಅಂದರೆ ಮಾಯದ ಜಿಂಕೆ. ಅಲ್ಲಿ ಮಾಯದ ಪ್ರಾಣಿ ಅನ್ನಲ್ಲ ನಾವು, ಮಾಯಾಮೃಗ ಅಂದಾಗ ಮಾಯಾ ಜಿಂಕೆ ಅಂತಲೇ ಬಳಸೋದಲ್ವ. ಮೂಲ ಅರ್ಥ ಅದೇ ಇರೋದು, ಮೃಗ ಅಂದರೆ ಜಿಂಕೆ ಅಂತ. ಈ ಅರ್ಥ ವ್ಯತ್ಯಾಸಗಳಾಗುತ್ತವೆ ಅಂತ ಗೊತ್ತಲ್ವ ನಿಮಗೆ? ಮೂಲ ಅರ್ಥವನ್ನು ಕಳೆದುಕೊಂಡು ಜನಭಾಷಿಕರು ಏನು ಬಳಸ್ತಾ ಇರ್ತಾರೆ ಆ ಅರ್ಥದಲ್ಲಿ ನಾವು ಗ್ರಹಿಸಿಬಿಡುತ್ತೇವೆ. ಹಾಗಾಗಿಯೇ ನಮಗೆ ಒಮ್ಮೊಮ್ಮೆ ಪ್ರಶ್ನೆಗಳನ್ನು ಕೇಳ್ತಾರೆ, ಇದರ ಮೂಲ ಅರ್ಥ ಏನು ಅಂತ. ಬಹಳಷ್ಟು ಉದಾಹರಣೆಗಳನ್ನು ನಾನು ಹಿಂದಿನ ಸಂಚಿಕೆಗಳಲ್ಲಿ ವಿವರಿಸಿದ್ದೇನಲ್ವೇ. ಈಗ ಉದಾಹರಣೆಗೆ ಅಮ್ಮ ಅಂತೀವಲ್ಲ, ಅಮ್ಮ ಅಂದರೆ ಮೂಲ ಅರ್ಥ ಇರೋದು ತಂದೆ. ಏನಪ್ಪ ಇದು ವಿರುದ್ಧ ಅರ್ಥ ಆಗೋಗ್ತಾ ಇದೆ? ಹೌದು ಸ್ನೇಹಿತರೆ, ನಾನು ಹೇಳಿದ್ದೀನಿ ಈಗಾಗಲೇ. ಕೂಸು ಅಂದರೆ ನಾವೆಲ್ಲ ತಿಳ್ಕೊಂಡಿರೋದು ಶಿಶು, ಮಗು, ಹಸುಳೆ ಅನ್ನೋ ಅರ್ಥದಲ್ಲಿ ಬಳಸ್ತೀವಿ. ಆದರೆ ಕೂಸು ಅಂದರೆ ಹೆಣ್ಣು. ಕೂಳು ಅಂದರೆ ನಾವೆಲ್ಲ ತಿಳ್ಕೊಂಡಿರೋ ವ್ಯಂಗ್ಯಾರ್ಥವಾಗಿ ಏನೋ ಒಂದು ರೀತಿಯ ವ್ಯಂಗ್ಯವಾಗಿ ಬಳಸ್ತೀವಿ. ಆದರೆ ಕೂಳು ಅಂದರೆ ಅನ್ನ.
ಇವತ್ತು ಹೀನಾರ್ಥ ಪ್ರಾಪ್ತಿಯಾಗಿದೆ. ಅಂಥ ಸಾವಿರಾರು ಉದಾಹರಣೆಗಳಿವೆ. ಅಂತಹ ಪದಗಳನ್ನೇ ಆಯ್ದುಕೊಂಡು ಪ್ರಶ್ನೆಗಳನ್ನು ಕೊಡ್ತಾರೆ. ಮೂಲ ಅರ್ಥ ಸೂಚಿಸಿ ಅಂತ ಕೇಳ್ತಾರೆ. ಈಗ ಮೃಗ ಅಂತ ಕೊಟ್ಕೊಳ್ಳೆ ಭಾಳಷ್ಟು ಜನ ವಿದ್ಯಾರ್ಥಿಗಳು ಮೃಗ ಮೂಲ ಅರ್ಥ ಏನು ಅಂದರೆ ಜಿಂಕೆ, ಏನು ಪ್ರಾಣಿ ಅಂತ ಬರೆದು ಬಂದ್ಬಿಡ್ತಾರೆ. ಇಲ್ಲ, ಮೃಗ ಎನ್ನುವುದರ ಪದದ ಮೂಲ ಅರ್ಥ ಜಿಂಕೆ. ಜಿಂಕೆಯ ಈಗ ನಮಗೆ ಪುರಾಣಗಳಲ್ಲಿ ಬರ್ತದೆ ಅಲ್ವೇ, ಚಂದ್ರನಲ್ಲಿ ಒಂದು ರೀತಿಯ ನೆರಳು ಕಾಣಿಸ್ತದೆ. ನಮಗೆ ವೈಜ್ಞಾನಿಕವಾಗಿ ಬೇರೆ ಅರ್ಥವೇ ಇದೆ ಅದಕ್ಕೆ. ಆದರೆ ಚಂದ್ರನ ಒಳಗೆ ಕಾಣಿಸ್ತಕ್ಕಂಥ ಒಂದೊಂದು ಒಬ್ಬೊಬ್ಬ ಕವಿಗಳು ಒಂದೊಂದು ರೀತಿಯಲ್ಲಿ ವರ್ಣಿಸಿದ್ದಾರೆ. ಆ ಮೃಗ ಅದು ಜಿಂಕೆ ಅಂತ ಕರೀತಾರೆ. ಚಂದ್ರನೊಳಗೆ, ಪೂರ್ಣ ಚಂದ್ರನೊಳಗೆ ಕಂಡುಬರುವಂತಹ ಒಂದು ರೀತಿಯ ಛಾಯೆ ಕಾಣಿಸ್ತದಲ್ಲ, ಅದನ್ನು ಮೃಗ ಅಂತ ಕರೀತಾರೆ, ಜಿಂಕೆ ಅಂತ. ಆ ಜಿಂಕೆಯನ್ನು ಧರಿಸಿರುವವನು ಚಂದ್ರ, ಮೃಗಧರ ಅವನು. ಮೃಗಧರ, ಧರ ಅಂದ್ರೇನು? ಧರಿಸಿರುವುದು. ಗಂಗೆಯನ್ನು ಧರಿಸಿರುವವನು ಗಂಗಾಧರ, ಯಶಸ್ಸನ್ನು ಧರಿಸಿರುವವನು ಯಶೋಧರ, ಮುರಳಿಯನ್ನು ಧರಿಸಿರುವವನು ಮುರಳೀಧರ. ಬಳಸ್ತೀವಲ್ವ, ಧರಿಸಿರುವುದು. ಮೃಗಧರ ಅಂದರೆ ಜಿಂಕೆಯನ್ನೇ ಹೊಂದಿರುವವನು, ಧರಿಸಿರುವವನು ಚಂದ್ರ. ಮೃಗಧರ ಅಂದರೆ ಚಂದ್ರ. ಮೃಗಧರ ಧರ ಅಂತ ಬಳಸಿದಾನಲ್ಲ ಸರ್ ಇವನು, ಏನು ಧರ ಧರ ಮಹಾಪ್ರಾಣ ಇದೆ. ಮೃಗಧರ ಧರ ಅಂದರೆ ಚಂದ್ರನನ್ನು ಧರಿಸಿರುವವನು ಯಾರು? ಶಿವ. ಅದನ್ನೇ ಇಲ್ಲಿ ವರ್ಣಿಸ್ತಾ ಇದ್ದಾನೆ. ಇರಲಿ ಸ್ನೇಹಿತರೆ, ನಾವು ಇದಕ್ಕೆ ಪ್ರಸ್ತಾರ ಹಾಕಿ ನೋಡೋಣ. ಎಲ್ಲ ಸಂಸ್ಕೃತ ಪದಗಳೇ. ಕನ್ನಡ ಪದ ಕನ್ನಡದ ಭಾಷಾ ಜಾಯಮಾನಕ್ಕೆ ಒಗ್ಗಿಕೊಳ್ಳುವುದಿಲ್ಲ ಎಂದೇ ನಮ್ಮ ಸಂ ನಮ್ಮ ಕನ್ನಡ ಕವಿಗಳು ಸ್ರಗ್ಧರ ವೃತ್ತವನ್ನು, ಮಹಾಸ್ರಗ್ಧರ ವೃತ್ತಗಳನ್ನು ಸ್ವಲ್ಪ ಕಡಿಮೆ ಬಳಸಿದ್ದಾರೆ ತಮ್ಮ ಚಂಪು ಕಾವ್ಯಗಳಲ್ಲಿ. ನೋಡೋಣ, ಇದಕ್ಕೆ ಪ್ರಸ್ತಾರ ಹಾಕೋಣ ಸ್ನೇಹಿತರೆ. ಗಮನಿಸಿ, ಪರಮಾರ್ಥಂ ಪುಣ್ಯತೀರ್ಥಂ. ನಾನು ಪ್ರತಿ ಸಲ ಪ್ರತಿ ಮೊದಲನೆಯ ಪಾದಕ್ಕೆ ಉದಾಹರಣೆ ತೋರಿಸ್ಬಿಡ್ತೀನಿ, ಎರಡನೇ ತಗೊಳ್ತೀನಿ. ಸುಮ್ಮನೆ ಒಂದು ಕುತೂಹಲ ನಿಮಗೂ, ನೀವು ಯಾರು ಅಂದ್ಕೋಬಾರ್ದಲ್ವಾ ಸ್ನೇಹಿತರೆ. ಇಲ್ಲಿ ಗಮನಿಸ್ಬೋದು ನೀವು, ಸುರಭೂಜಂ ಅನ್ಬೇಕಾದ್ರೆ ಸುರಭೂಜಂ, ಸುಗೆ ಲಘು ಆಗ್ತದೆ, ರಾಕ್ಕೆ ಕೂಡ ಲಘು ಆಗ್ತದೆ, ಹೌದಲ್ವೇ? ಭೂಜಂ ಅನ್ಬೇಕಾದ್ರೆ ಭೂ ಗುರು ಇದೆ, ಜ ಸೊನ್ನೆ ಅನುಸ್ವಾರ ಇರೋದ್ರಿಂದ ಅದು ಗುರು ಆಗ್ತದೆ. ಸುರಭೂಜಂ. ಶೈವ ತೇಜಂ, ಶೈ ಯಾಕೆ ಶೆಗೆ ಎ ಅಲ್ಲ, ಐತ್ವ ಇದೆ ಅಲ್ಲಿ, ಹಾಗಾಗಿ ಗುರು ಹಾಕಿದ್ದೀನಿ. ಐತ್ವ ದೀರ್ಘಸ್ವರ ತಾನೆ, I A A I ಅಂದಾಗ ಐನ ನಾವು ದೀರ್ಘಸ್ವರ ಅಂತ ಕನ್ಸಿಡರ್ ಮಾಡಿದ್ವಲ್ವ. ಗಮನಿಸಿ, ಶೈ ವ ತೇಜಂ, ಇಲ್ಲಿ ವಾಕ್ಯ ಲಘು ಹಾಕಿರೋ ಕಾರಣ ಏನು ಅಂದರೆ ಅದರಲ್ಲಿ ಹ್ರಸ್ವಸ್ವರ ಆ ಇದೆ. ತೇಜಂ ದೀರ್ಘಸ್ವರ ಮತ್ತು ಅನುಸ್ವರ ಇರೋದ್ರಿಂದ ಗುರು ಗುರು ಹಾಕಿದ್ದೀನಿ. ವಿಮಲ ಮುನಿ ಸ, ಅಲ್ಲಿವರೆಗೂ ಲಘು ಎಲ್ಲ, ವಿ ಮ ಳ ಮು ನಿ ಸ, ಮೂನಲ್ಲಿ ಉ ಅಷ್ಟೇ ಇರೋದು. ಮೂನಲ್ಲಿ ಒಂದು ಕೊಂಬು ಕಾಣಿಸ್ತಾ ಇದೆ ಅಂದ್ಬಿಟ್ಟು ಅದು ಗುರು ಹಾಕಂಗಿಲ್ಲ. ಮಕೊಂಬು ಮೂ ಅಷ್ಟೇ ಅದಲ್ವಾ, ಉ ಅಷ್ಟೇ ಇದೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನನಗೆ ಹಿಂದಿನ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಕಳಿಸಿರುವಾಗ ಕೆಲವು ವಿದ್ಯಾರ್ಥಿಗಳು ಯಾಕೆ ಅಸ್ಪಷ್ಟವಾಗಿದೆ ಅಂತ ಗೊತ್ತಾಗಲಿಲ್ಲ. ನಾನು ಹೇಳ್ತಾ ಇರ್ತೀನಿ, ಮಹಾಪ್ರಾಣ ಇದೆ ಅನ್ನೋ ಕಾರಣಕ್ಕೆ ಗುರು ಹಾಕಬೇಡಿ. ಮಹಾಪ್ರ ಯಾವ ಸ್ವರ ಇದೆ ಅದರಲ್ಲಿ ನೋಡಬೇಕು ನಾವು. ಈಗ ಭರತ ಅಂತ ಬರೆದ್ರೆ ಭ ಮಹಾಪ್ರಾಣ ಇರಬಹುದು, ಭರತ ಲಘು ಲಘು ಲಘು, ಮೂರು ಲಘುನೇ ಇದೆ ಅಲ್ಲಿ.
ಸರ್, ಭ ಮಹಾಪ್ರ ಮಹಾಪ್ರಾಣ ನಮಗೆ ಮುಖ್ಯ ಅಲ್ಲ. ಎಷ್ಟು ಸಲ ವಿವರಣೆ ಕೊಟ್ಟಿದ್ದೀನಿ. ಈ ಕೇಳಿಸಿಕೊಂಡು ಅರ್ಥ ಆಗಿರುವ ವಿದ್ಯಾರ್ಥಿಗಳಿಗೆ ಪುನರಾವರ್ತನೆ ಅಂತ ಅನಿಸ್ಬಿಡುತ್ತೆ. ಕೆಲವರಿಗೆ ಅರ್ಥ ಆಗದೇ ಇರೋರು ದಯವಿಟ್ಟು ದಯವಿಟ್ಟು ತಿಳ್ಕೊಳ್ಳಿ, ಮಹಾಪ್ರಾಣ ಇದ್ದರೆ ಅದು ಹ್ರಸ್ವ ಸ್ವರದಿಂದ ಕೂಡಿದೆ ಅಂದರೆ ಮುಗೀತು. ಭಾರತ ಅಂತ ಇದ್ದರೆ ದೀರ್ಘ ಸ್ವರ ಇದೆ, ಗುರು ಹಾಕೋಣ, ಹೌದಲ್ವಾ? ನೆನ್ಪಿಟ್ಕೋಬೇಕು ಸ್ನೇಹಿತರೆ, ಪ್ಲೀಸ್ ಗಮನಿಸಿ. ಅಲ್ಲಿ ವಿಮಲ ಮುನಿ ಸ ಮಾಜಂ, ಮಾ ದೀರ್ಘ ಇದೆ, ಜ ಸೊನ್ನೆ ಜಂ, ಅದು ಗುರು ಗುರು ಹಾಕ್ಬೇಕಾದ್ರೆ. ನ ಗ ವ್ರಾತ, ಗಾಕ್ಕೆ ಯಾಕೆ ಗುರು ಹಾಕ್ಬಿಟ್ಟೆ ನಾನು? ಗಾಲ್ಲಿ ಹ್ರಸ್ವ ಸ್ವರ ಇದೆ, ಆದರೆ ಒತ್ತಕ್ಷರದ ಹಿಂದಿನ ಅಕ್ಷರ ಆಗಿದೆ ವ್ರಾ ಅನ್ಬೇಕಾದ್ರೆ ವ್ರಾತರಾಜಂ. ನಾನು ಎರಡನೇ ಸಾಲನ್ನು ತೋರಿಸಿದೆ. ಸರ್, ಮೊದಲನೇ ಸಾಲಿಗೆ ಬಿಟ್ಟು ಹೋದ್ರಲ್ಲ ಅಂದರೆ ಗಮನಿಸಿ ಒಂದು ಸಲ ನೀವು ಕೂಡ. ಪರಮಾರ್ಥಂ ಅಲ್ಲಿ ಸರಿ ಇದೆ. ಪುಣ್ಯ, ಪೂಗೆ ಹೂ ಇದ್ರೂ ಕೂಡ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಿದ್ದೀನಿ. ನ್ಯ ತೀರ್ಥಂ ಗುರು ಗುರು, ಮೃಗಪತಿ ನಿಕರ, ನೋಡಿ ಹೇಗಿದೆ ಅಲ್ಲಿ ಎಲ್ಲ ಲಘು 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 ಬರ್ತಾ ಇದೆ. ಮೃಗಪತಿ ನಿಕರ. ಸ್ವಾರ್ಥಂ ಅದ್ಯತ್, ಸ್ವಾರ್ಥಂ ಅದ್ಯತ್, ಸದರ್ಥಂ, ಅಲ್ಲಿ ಅನುಸ್ವಾರ ಕೊನೆಗಿರೋದ್ರಿಂದ ಅನುಸದರ್ಥಂ ಗುರು ಇದೆ, ಲಘು ಗುರು ಗುರು ಸರಿ ಇದೆ. ಅದೇ ಥರ ಉಳಿದ ಪಾದಗಳಲ್ಲೂ ಇದೆ. ಇದಕ್ಕೆ ನಾವು ಗಣವಿಭಾಗ ಮಾಡೋಣ ಸ್ನೇಹಿತರೆ. ಗಣವಿಭಾಗ ಮಾಡಿದ್ದೀನಿ ನಾನು, ಕೆಂಪು ಗೆರೆಗಳಲ್ಲಿ ಗಣವಿಭಾಗ ಮಾಡಿದ್ದೀನಿ. ಮೂರು ಮೂರು ಅಕ್ಷರಗಳಿಗೆ ಒಂದೊಂದು ಗಣಗಳನ್ನು ಮಾಡಿ ಈಗ ಗಣದ ಹೆಸರುಗಳನ್ನು ಸೂಚಿಸಬೇಕು ಮುಖ್ಯವಾಗಿ. ಓಕೆ, ಪರಮಾ ಅನ್ಬೇಕಾದ್ರೆ ಏನು ಬನ್ನಿ, ಕೆಳಗಡೆ ಯಮಾತ ರಾಜ ಬಾನ ಸಲಗಂ ಕೊಟ್ಟಿದ್ದೀನಿ ನೋಡಿ, ಕೆಳಗೆ ನೋಡಿ, ಆ ಪುಟದಲ್ಲಿ ಕೆಳಗೆ ಇದೆ ನೋಡಿ ಸ್ಲೈಡಲ್ಲಿ ಯಮಾ, ಇದನ್ನು ಅಪ್ಲೈ ಮಾಡ್ಬೇಕು ನೀವು. ಈಗ ಸಲಗಂ ಅನ್ಬೇಕಾದ್ರೆ ಸ ಲ ಗಂ ಸಗಣ ಬಂತು. ಈ ಕಡೆ ತಾರಾಜ ಅಂದರೆ ಗುರು ಗುರು ಲಘು ತಾರಾಜ, ಎರಡನೇದು ಕೂಡ ತಾರಾಜ. ಆಮೇಲೆ ನಗಣ ಇದೆ, ಹೌದಲ್ಲ, ಅದ್ಯಾಕೆಂದರೆ ನಸಲ ಅನ್ಬೇಕಾದ್ರೆ. ಆಮೇಲೆ ಸ ಲ ಗಮ್ ಅನ್ಬೇಕಾದ್ರೆ ಲಘು ಲಘು ಗುರು ಬರೋದ್ರಿಂದ ಸಗಣ ಇದೆ. ಇಲ್ಲಿ ರಾಜ ಭಾ ಅಂತ ಇರೋದ್ರಿಂದ, ರಾಜ ಭಾ ಅಂತ ಇರೋದ್ರಿಂದ ಗುರು ಲಘು ಗುರು. ಮಧ್ಯದಲ್ಲಿ ಲಘು ಬಂತು ಅಂದರೆ ಅದು ರಗಣ, ಮಧ್ಯದಲ್ಲಿ ಗುರು ಬಂತು ಅಂದರೆ ಅದು ಜಗಣ ಆಗುತ್ತೆ, ಅದು ನಮ್ಗೆ ಇಲ್ಲಿ ಬೇಡ. ಇಲ್ಲಿ ಮಧ್ಯದಲ್ಲಿ ಲಘು ಬಂದಿರೋದ್ರಿಂದ ರಗಣ ಅಂತ ಕರಿತೀವಿ. ಎರಡು ರಗಣಗಳು ಬಂದಿವೆ, ಕೊನೆಯಲ್ಲಿ ಒಂದು ಗುರು ಉಳಿದುಕೊಂಡಿದೆ ಅನ್ನೋದನ್ನು ಕೂಡ ನೀವು ಗಮನಿಸಬೇಕು. ಸ ತ ತ ನ ಸ ರ ರ ಎನ್ನುವಲ್ಲಿ ಇಲ್ಲಿ ಏಳು ಸತತ ನಸರ ಹೇಳಿದ್ವಿ ತಾನೆ, ಏಳು ಅಕ್ಷರಗಣಗಳಿವೆ, ಕೊನೆಯಲ್ಲೊಂದು ಗುರು ಇದೆ. ಅಂದಮೇಲೆ ಇಪ್ಪತ್ತೆರಡು ಅಕ್ಷರಗಳು ಸರಿಯಾಗಿವೆ. ಆ ನಾಲ್ಕೂ ಪಾದಗಳಲ್ಲಿ ಇಪ್ಪತ್ತೆರಡು ಅಕ್ಷರಗಳಿದ್ದು ಇದು ಸತತ ನಸರರ ಎಂಬ ಲಕ್ಷಣಕ್ಕೆ ಅನುಗುಣವಾಗಿದೆ. ಹಾಗಾಗಿ ಈ ವೃತ್ತವನ್ನು ನಾವು ಮಹಾಸ್ರಗ್ಧರ ವೃತ್ತ ಎಂದು ಕರೆಯಬಹುದು, ಹೌದಲ್ವಾ? ಅದನ್ನೇ ಹೇಳಿದ್ದೀನಿ ನಾನು. ಇದಕ್ಕೆ ಒಂದು ಉದಾಹರಣೆಯನ್ನು ತೋರಿಸಿದ್ದೀನಿ. ನೀವು ಬೇರೆ ಬೇರೆ ಉದಾಹರಣೆಗಳನ್ನು ನೀವು ಈ ಗ್ರಂಥಾಲಯಗಳಿಗೆ ಹೋದಾಗ ಅಥವಾ ನಿಮ್ಮ ಬಳಿಯಲ್ಲಿ ಯಾವುದಾದ್ರೂ ಚಂಪು ಕಾವ್ಯ ಇದ್ದರೆ ಹುಡುಕಬೇಕು, ಸಿಗ್ತವೆ, ಖಂಡಿತ ಸಿಗ್ತವೆ, ಕಡಿಮೆ ಇರ್ತವೆ. ಮಹಾಸ್ರಗ್ಧರ ಹುಡುಕಿ ಅಂಥದ್ದನ್ನು ನೀವು ರೂಢಿ ಮಾಡ್ಕೋಬೇಕು ಸ್ನೇಹಿತರೆ. ಓಕೆ ಸ್ನೇಹಿತರೆ, ನಾವೀಗ ಎರಡನೆಯ ವೃತ್ತವನ್ನು ಉದಾಹರಣೆಯಾಗಿ ಗಮನಿಸ್ತಾ ಇದ್ದೇವೆ. ಈ ವೃತ್ತವನ್ನು ನಾನು ಕರ್ನಾಟಕ ಕಾದಂಬರಿಯಿಂದ ಆರಿಸಿಕೊಂಡಿದ್ದೇನೆ. ನಾಗವರ್ಮ, ಒಂದನೇ ನಾಗವರ್ಮನ ಕರ್ನಾಟಕ ಕಾದಂಬರಿಯಲ್ಲಿ ಬರುವ ಹತ್ತನೇ ಆಶ್ವಾಸದ ಏಳನೇ ಪದ್ಯ ಅಂತ ಕೆಳಗಡೆ ಕೊಟ್ಟಿದ್ದೇನೆ, ಅದನ್ನು ಗಮನಿಸ್ಬೋದು ನೀವು. ಪದ್ಯವನ್ನು ಓದಿ ಇಪ್ಪತ್ತೆರಡು ಅಕ್ಷರಗಳಿಂದ ಕೂಡಿದ ಪ್ರತಿ ಪಾದಗಳಲ್ಲಿ ನಾವು ಯಾವ ಲಕ್ಷಣ ಬರುತ್ತೆ ಅನ್ನೋದನ್ನು ನೋಡೋಣ. ಪದ್ಯವನ್ನು ಒಮ್ಮೆ ಓದ್ತೀನಿ, ಗಮನಿಸಿ ಸ್ನೇಹಿತರೆ. ತನುವಿಂದಂ ಪೋಗೆ ಜೀವಂ ನೆಲೆವಿಡಿಯಲ್ ಅಣಂಬಾರದೆಂಬನ್ನೆಗಂ ತನ್ಮುನಿಗಂತಪ್ಪ ಒಂದು ಕಾಮಾತುರತೆ ಸಮನಿಸಿತ್ತು ಏತರಿಂ ನಾಕಸಂಭೂತನ್ ಅದೇ ಅಲ್ಪಾಯುವಾದಂ ಬೆಸಸಿಂ ಎನಗೆ ಇದು ಆಶ್ಚರ್ಯಮಾಗಿರ್ದುದು ಎಂದು ಆ ತನೆಯಿಂಗೆ ಇಂತೆಂದನ್ ಆಗಳ್ ಆ ತನೆಯಿಂಗೆ ಇಂತೆಂದನ್ ಆಗಳ್ ಮುನಿಜನ ಕುಮುದಾನಂದ ಚಂದ್ರಂ ಮುನೀಂದ್ರಂ ಮುನಿಜನ ಕುಮುದ ಆನಂದ ಚಂದ್ರಂ ಮುನೀಂದ್ರಂ. ಸ್ನೇಹಿತರೆ, ಸಂಸ್ಕೃತ ಪದಗಳನ್ನು ಕೂಡಿಸಿ ಕೂಡಿಸಿ ದೀರ್ಘವಾದ ಸಮಾಸೋಕ್ತಿಗಳನ್ನು ಇಲ್ಲಿ ಕವಿಗಳು ಬಳಸುತ್ತಾರೆ. ಇಲ್ಲಿಯೂ ಕೂಡ ನಾವು ಅದನ್ನು ಗಮನಿಸಬಹುದು. ಕರ್ನಾಟಕ ಕಾದಂಬರಿಯಲ್ಲಿ ಬರ್ತಕ್ಕಂಥ ಅತ್ಯಂತ ಸ್ವಾರಸ್ಯಕರವಾದಂತಹ ಪ್ರಸಂಗಗಳಲ್ಲಿ ಒಂದು. ಅದನ್ನು ಇಲ್ಲಿ ನಾನು ಆ ಪದ್ಯವೊಂದನ್ನು ಇಲ್ಲಿ ತೆಗೆದುಕೊಂಡಿದ್ದೇನೆ, ಗಮನಿಸಿ ಸ್ನೇಹಿತರೆ. ಇದಕ್ಕೆ ಪ್ರಸ್ತಾರವ ಹಾಕಿ ನೋಡೋಣ ನಾವೀಗ. ತನುವಿಂದಂ ಲಘು ಲಘು ಗುರು ಗುರು, ಸರಳವಾಗಿದೆ. ತ ನೂಗೆ ಎರಡು ಲಘು ಬಂದಿವೆ. ವಿಂ ದಂ ಅನ್ಬೇಕಾದ್ರೆ ಅನುಸ್ವಾರ ಇದೆ. ಪೋಗೆ ಗುರು ಲಘು, ಜೀವಂ ಎರಡು ಗುರು ಬಂದಿದೆ. ನೆಲೆವಿಡಿಯಲಣಂ ಸರಿಯಾಗಿ ಅರ್ಥ ಆಗುತ್ತೆ ನಮಗೆಲ್ಲ ರಸಸ್ವರಗಳು ಬಂದಿವೆ. ಆಮೇಲೆ ಬಾರದೆಂಬನ್ನೆಗಂ, ಬಾ ರ ದೆಂ, ಬಾಕ್ಕೆ ಗುರು ಹಾಕಿದೆ ಅಂದರೆ ಒತ್ತಕ್ಷರದ ಹಿಂದಿನ ಅಕ್ಷರ, ನೇಗೆ ಎ ಇದೆ ಅಷ್ಟೇ. ಗಮ್ ಅನ್ಬೇಕಾದ್ರೆ ಅನುಸ್ವಾರ ಇದೆ. ತಾಕ್ಕೆ ಗುರು ಹಾಕಿದ್ದೀನಿ ಅಂದರೆ ಈ ಕಡೆ ಎರಡನೆಯ ಪಾದದ ಮೊದಲನೆಯ ಅಕ್ಷರ ಏನಾಗಿದೆ, ಒತ್ತಕ್ಷರ ಆಗಿದೆ. ಹಾಗಾಗಿ ನಾವು ಮೊದಲನೆಯ ಪಾದದ ಕೊನೆಯ ಅಕ್ಷರವನ್ನು ಗುರು ಮಾಡ್ಕೋಬೇಕಾಗಿದೆ. ತನ್ಮುನಿಗೆ ಅಂತಪ್ಪ ಒಂದು ಕಾಮಾತುರತೆ ಸಮನಿಸಿತ್ತೇತರಿಂ ನಾಕಸಂಭೂತನ ಅದೇ ಕಲ್ಪಾಯುವಾದಂ ಬೆಸಸಿಂ ಎನಗೆ ಇದು ಆಶ್ಚರ್ಯವಾಗಿರ್ದುದು ಎಂದ ಆತನಯಿಂಗೆ ಇಂತೆಂದನಾಗಳ್ ಮುನಿಜನ ಕುಮುದಾನಂದ ಚಂದ್ರಂ ಮುನೀಂದ್ರಂ. ಎಲ್ಲ ಎಷ್ಟು ಸರಳವಾಗಿ ಓದಿಸ್ಕೊಂಡು ಹೋಗ್ತದೆ. ಪ್ರಸ್ತಾರ ಹಾಕಲಿಕ್ಕೆ ಹೋದಾಗ ಕರೆಕ್ಟಾಗಿ ಅದಕ್ಕೆ ಹೊಂದಿಕೊಳ್ಳುತ್ತದೆ. ಎಲ್ಲಿಯೂ ಕೂಡ ಅರ್ಥಕ್ಕೆ ಧಕ್ಕೆ ಬರಬಾರ್ದು, ಪ್ರಸ್ತಾರಕ್ಕನುಗುಣವಾಗಿರಬೇಕು. ಸತತ ನಸರರ ಎನ್ನುವ ಗಣಗಳು ಬರಬೇಕು. ಎಷ್ಟು ಕಷ್ಟ ಇತ್ತು, ಅದನ್ನು ಪಾಲಿಸಿದ್ದಾರೆ ನಮ್ಮ ಕವಿಗಳು, ಅದರಲ್ಲಿ ಯಶಸ್ಸನ್ನು ಕೂಡ ಕಂಡಿದ್ದಾರೆ. ನೋಡಿ, ಇಲ್ಲಿ ಗಣ ವಿಭಾಗ ಮಾಡಿದ್ದೀನಿ ನಾನು. ಈಗ ನಾವಲ್ಲಿ ಗಣಗಳಿಗೆ ಹೆಸರು ಕೊಡೋಣ ಸ್ನೇಹಿತರೆ. ಗಮನಿಸಿ, ಅಲ್ಲಿ ತನುವಿಂ ಅನ್ಬೇಕಾದ್ರೆ ಸಲಗಂ ಅನ್ಬೇಕಾದ್ರೆ ಬರುವಂತಹ ಗಣ ಸಗಣ ಇದೆ. ಆಮೇಲೆ ತಾರಾಜ ಅನ್ಬೇಕಾದ್ರೆ ದಂಪೋಗೆ ಅನ್ಬೇಕಾದ್ರೆ ತಗಣ ಇದೆ. ಅದೇ ಥರ ಮತ್ತೊಂದು ಕೂಡ ಅಲ್ಲಿ ಜೀವಂನೆ ಅನ್ಬೇಕಾದ್ರೆ ಅಲ್ಲಿ ಕೂಡ ನಗಣ. ನಸಲ ಅನ್ಬೇಕಾದ್ರೆ ಹೆಂಗೆ ಬರುತ್ತೋ ಹಂಗೆ ಲೆವಿಡಿ ಅನ್ಬೇಕಾದ್ರೆ ಅಲ್ಲಿ ನೆಲೆವಿಡಿ ಅನ್ಬೇಕಾದ್ರೆ ಲೆವಿಡಿ ಸರಿ ಇದೆ, ನಗಣ ಇದೆ. ಆಮೇಲೆ ಸಲಗಂ ಸರಿ ಇದೆ. ರಾಜ ಭಾ ಅಲ್ಲಿ ಕೂಡ ಏನಾಗಿದೆ, ಗುರು ಲಘು ಗುರು ಬಂದಿದೆ. ಆಮೇಲೆ ಮತ್ತೆ ರಾಜಭಾಗ ಅನುಗುಣವಾಗಿ ರಗಣ ಇದೆ ಅಲ್ಲಿ.
ಬನ್ನೆಗಂ ಅನ್ಬೇಕಾದ್ರೆ ಲಘು ಗುರು ಲಘು ಮತ್ತೆ ಲಘು ಗುರು ಲಘು ಗುರು ಇದೆ, ಸರಿ ಇದೆ. ಆಮೇಲೆ ಕೊನೆಯಲ್ಲಿ ಗುರು ಉಳ್ಕೊಂಡಿದೆ. ಸ್ನೇಹಿತರೆ, ಇದನ್ನು ಗಮನಿಸ್ಬೋದು. ನಾಲ್ಕು ಪಾದಗಳಲ್ಲಿ ಸರಿಯಾಗಿ ಸ ತ ತ ನಸರರ ಬಂದಿರೋದ್ರಿಂದ ಮತ್ತು ಕೊನೆಯಲ್ಲಿ ಒಂದು ಗುರು ಉಳಿದಿರುವುದರಿಂದ ನಾವು ಇದನ್ನು ಮಹಾಸ್ರಗ್ಧರ ವೃತ್ತ ಎಂದು ಕರೆಯುತ್ತೇವೆ. ಇದು ಮಹಾಸ್ರಗ್ಧರ ವೃತ್ತದ ಲಕ್ಷಣ ಗೊತ್ತಿರಬೇಕು, ಸತತ ನಸರರ ಅಂತ ಗೊತ್ತಿರಬೇಕು, ಕೊನೆಗೊಂದು ಗುರು ಅನ್ನೋದು ನೆನಪಿದ್ದೆ ಸಾಕು ಸ್ನೇಹಿತರೆ. ಹ್ಞೂ ಇದು ನೆನಪು, ಯಾಕೆಂದರೆ ಪರೀಕ್ಷೆಗಳು ಕೇಳಿದರೆ ಮೊನ್ನೆ ಕೂಡ ಯಾವುದೋ ಪರೀಕ್ಷೆಯಲ್ಲಿ ಸತತ ನಸರರ ಮತ್ತು ಗುರು ಬಂದರೆ ಯಾವ ವೃತ್ತ ಅಂತ ಕೇಳಿದ್ದನ್ನು ಈ ಮೊನ್ನೆ ತಾನೇ ನೋಡಿದ್ದೀವಲ್ವ ನಾವು. ಗಮನಿಸಿ, ಪರೀಕ್ಷೆಯಲ್ಲಿ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಗಂಭೀರವಾಗಿ ನೆನಪಿಟ್ಕೋಬೇಕಾಗತ್ತೆ. ಅಕ್ಷರ ವೃತ್ತಗಳು ಇರುವೇ ಆರು ವೃತ್ತಗಳಲ್ವಾ? ಹೌದು, ಸ್ವಲ್ಪ ಪರಿಶ್ರಮಪೂರ್ವಕವಾಗಿ ಆಸಕ್ತಿಯಿಂದ ಓದಬೇಕಷ್ಟೆ. ಓದಿದಾಗ ಮನನ ಆಗ್ತದೆ, ಮನಸ್ಸನ್ನು ಉಳ್ಕೊಳ್ಳುತ್ತೆ. ಮನದಟ್ಟಾಗಿದ್ದರೆ ಮಾತ್ರ ಮತ್ತೆ ನೆನಪು ಮಾಡಿಕೊಂಡಾಗ ನೆನಪಾಗ್ತದೆ ಸ್ನೇಹಿತರೆ. ಓಕೆ, ಮುಂದಕೋಣ. ಈ ವೃತ್ತದ ಪ್ರತಿ ಪಾದದಲ್ಲಿ ಸ ತ ತ ನಸರರ ಎಂಬ ಏಳು ಅಕ್ಷರಗಣಗಳು ಬಂದಿದ್ದು ಪ್ರತಿ ಪಾದಾಂತ್ಯದಲ್ಲಿ ಒಂದು ಗುರು ಇದೆ. ಆದುದರಿಂದ ಈ ವೃತ್ತವು ಮಹಾಸ್ರಗ್ಧರ ವೃತ್ತ ಎನಿಸಿದೆ. ಸ್ನೇಹಿತರೆ, ನಾವು ಈ ಒಂದು ಸೂತ್ರದಲ್ಲಿ ಲಕ್ಷ್ಯ ಲಕ್ಷಣ ಎರಡನ್ನೂ ನೋಡಬಹುದು, ಹೌದಲ್ವೇನು? ಈ ವೃತ್ತದ ಸೂತ್ರ ಇಂತಿದೆ ಅಂತ ಹೇಳಿ ಅಲ್ಲಿ ಕೊಟ್ಟಿದ್ದಾನೆ, ಗಮನಿಸ್ಬೋದು. ಸ ತ ತಂ ನಂ ಸಂ ರ ರ ಗಂ ನೆರೆ ದೆಸೆಯೇ ಅಂದರೆ ಸತತ ನಸರರ ಎಂಬುದು ಸೇರಿಕೊಂಡು ಶೋಭಿಸುತ್ತಿದ್ದರೆ ಮಹಾಸ್ರಗ್ಧರ ವೃತ್ತಮಕ್ಕುಂ ಅಂತ ಹೇಳಿದ್ದಾನೆ. ಈ ಸಾಲಿಗೆನೆ ಅಂದರೆ ಈ ಪಾದಕ್ಕೆ ನಾವು ಪ್ರಸ್ತಾರ ಹಾಕಿದರೂ ಕೂಡ ಅದು ಸರಿಯಾಗಿ ಸತತ ನಸರರ ಅಲ್ಲಿ ಹಾಕಿ ತೋರಿಸಿದ್ದೀನಿ ನಾನು, ನೀವು ಅದನ್ನು ಕೂಡ ಗಮನಿಸಬಹುದು. ಲಕ್ಷ್ಯವೂ ಹೌದು, ಲಕ್ಷಣವೂ ಹೌದು ಎನ್ನುವುದನ್ನು ನೀವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಈಗ ನಾನು ಎರಡು ಪದ್ಯಗಳನ್ನು ನಿಮಗೆ ಉದಾಹರಣೆಯಾಗಿ ತೋರಿಸಿದ್ದೇನೆ. ಮೂರನೆಯ ಪದ್ಯವನ್ನು ಒಂದು ನಿಮಗೆ ಕಲಿಕಾರ್ಥಿಗಳಿಗೆ ಪರೀಕ್ಷಾರ್ಥವಾಗಿ ಅಂದ್ಬಿಟ್ಟು ಕೊಟ್ಟಿದ್ದೇನೆ. ದಯವಿಟ್ಟು ನೀವು ಇದಕ್ಕೆ ಪ್ರಸ್ತಾರ ಹಾಕುವ ಪ್ರಯತ್ನ ಮಾಡಬೇಕು. ಪ್ರಸ್ತಾರ ಹಾಕಿ ಒಂದು ಪಾದಕ್ಕಾದರೂ ಹಾಕಿದರೆ ಸರಿಯಾಗುತ್ತಲ್ವ? ಮೂರು ಪಾದಗಳಿಗೂ ಸಮಾನವಾಗಿರ್ತದೆ. ಇಲ್ಲ ಸರ್, ನಾನು ಮೂರನೇ ಪಾದವನ್ನು ಆರಿಸ್ಕೊಳ್ತೀನಿ, ನೋಡೇ ಬಿಡೋಣ ಅಂದ್ಬಿಟ್ಟು ನಾಲ್ಕನೇ ಪಾದಕ್ಕೂ ಹಾಕ್ಬೋದು. ಕುತೂಹಲ ವಿದ್ಯಾರ್ಥಿಗಳಿಗೆ, ಪ್ರಯತ್ನ ಮಾಡಬೇಕು. ನಾನು ಇದನ್ನು ವಿಕ್ರಮಾರ್ಜುನ ವಿಜಯದ ಹದಿಮೂರನೇ ಆಶ್ವಾಸದ ಎಪ್ಪತ್ತೇಳನೆಯ ಒಂದು ಪದ್ಯವನ್ನು ನಿಮಗೆ ಆರಿಸಿ ಕಳಿಸ್ತಾ ಇದ್ದೇನೆ. ಗಮನಿಸಿ, ಅಲ್ಲಿ ಭೀಮಸೇನ ಹೇಳ್ತಾ ಇರೋ ಮಾತು, ದುರ್ಯೋಧನನನ್ನು ಅವಹೇಳನ ಮಾಡಿ ಮಾತಾಡ್ತಾ ಇದ್ದಾನೆ. ನಿನ್ನ ಸೊಕ್ಕು ಮೊದಲು ಏನು ಮೆರೀತಾ ಇದೆಯಲ್ಲ, ಏನಾಯಿತು ನಿನ್ನ ಅಹಂಕಾರ ಅನ್ನೋದನ್ನು ಕೇಳ್ತಾ ಇರುವಂತಹ ಭೀಮಸೇನನ ಮಾತು ಇದು. ಹದಿಮೂರನೇ ಆಶ್ವಾಸದಲ್ಲಿ ಬರುವಂತಹ ಒಂದು ವೃತ್ತ, ಮಹಾಸ್ರಗ್ಧರ ವೃತ್ತ. ಕಿರಿಯಂದಿಂದ ಇತ್ತ ದುರ್ಯೋಧನ ನೆನೆಸಿದ ವಿಕ್ರಾಂತಂ ಏನಾದುದು? ಕಿರಿ ಅಂದರೆ ಚಿಕ್ಕಂದಿನಿಂದ ನಮ್ಗೆ ಎಷ್ಟೆಲ್ಲ ಕಷ್ಟಗಳನ್ನು ಕೊಡ್ತಾ ಇದೆಯಲ್ಲ, ದುರ್ಯೋಧನ ಅಂತ ಮೆರಿತಾ ಇದೆಯಲ್ಲ, ಅಂದರೆ ಮಹಾಯೋಧ ಅಂತ, ದುರ್ಯೋಧ ಅಂದರೆ ಕೆಟ್ಟ ಅಂತ ಅಲ್ಲ, ಯೋಧರನ್ನು ಮೀರಿಸ್ಲಿಕ್ಕಾಗದೇ ಇರುವಂತಹ ಯೋಧ ಇವನು. ಅಂತಹ ಪರಾಕ್ರಮ ಏನಾಯಿತು ನಿನ್ನ ಶೌರ್ಯ ಅಂತ ಕೇಳ್ತಾ ಇದ್ದಾನೆ ಭೀಮ. ಕಿರಿ ಅಂದಿಂದ ಇತ್ತ ದುರ್ಯೋಧನನೆನ್ನು ಎನಿಸಿದ ವಿಕ್ರಾಂತಂ ಏನಾದುದು? ಎಳ್ತಂದು ಇರುವ ಉರ್ಕು, ಸೊಕ್ಕು ಅಹಂಕಾರ, ಉರ್ಕು ಎಲ್ಲಿತ್ತೋ? ಪಾಂಚಾಳಿಯನ್ನು ಎಳೆವ ಅದಟು ಏನಾದುದೋ? ಗಂಡ ಪೇಳ್ ಶೂರನೇ ಹೇಳು ಅಂತಾನೆ. ಪಚ್ಚರಿನಂತ ಮಾತುಂ ಇಂತೀ ಇರವು ಎನಗೆ ನಗೆಯಂ ಮಾಡಿದೈ. ನಿನ್ನ ಆ ಅವತ್ತಿನ ಆಡಂಬರ ಮತ್ತು ಇವತ್ತಿನ ಈ ಸ್ಥಿತಿ ನನಗೆ ನಗೆ ಬರೆಸ್ತಾ ಇದೆ ನಿನ್ನ ಬಗ್ಗೆ. ಬಂದ ನೀತಂ ಪೆರನಲ್ಲಂ ದುರ್ಜಯಂ, ಬಂದಿರುವವನು ಬೇರೆ ಯಾರೂ ಅಲ್ಲ, ದುರ್ಜಯ, ಯಾವತ್ತು ಸೋಲಿಲ್ಲದೆ ಇರುವಂಥವನು, ಕೌರವರ ಪಾಲಿಗೆ ಜಯ, ಜಯಶಾಲಿ, ಯಾವತ್ತೂ ಕೂಡ ವಿಜಯೋತ್ಸಾಹದಲ್ಲಿ ಬಂದಿದ್ದಾನೆ ಅನ್ನೋ ಅರ್ಥದಲ್ಲಿ. ಕೌರವ ಕುಲ ನಳಿನಿ ಕುಂಜರಂ ಭೀಮಸೇನಂ, ಬಂದಿರುವವನು ಭಯಂಕರನಾಗಿರುವಂತಹ ಭೀಮಸೇನ. ಕೌರವರು ಎನ್ನುವಂಥ ತಾವರೆಯ ಕೊಳಕ್ಕೆ ಕುಂಜರ ಮದಿಸಿದ ಆನೆಯಂತಹವನು. ಕೌರವ ಕುಲ ನಳಿ, ನಳಿನಿ ಅಂದರೆ ತಾವರೆ ಹೌದಲ್ಲ, ಕಮಲದ ಕೊಳ. ಆ ಕೌರವ ಕುಲ ನಳಿನಿ ಅಂದರೆ ಕೌರವರ ಸಮೂಹ ಎನ್ನುವಂತಹ ಒಂದು ತಾವರೆಯ ಕೊಳಕ್ಕೆ ಮದಿಸಿದ ಆನೆ ಬಂದರೆ ಏನಾಗ್ತದೆ ತಾವರೆಗಳು, ಹೌದಲ್ಲ. ಅಂತಹ ಭೀಮಸೇನ ಬಂದಿದ್ದೇನೆ ಅಂತ ಅಲ್ಲಿ ಹದಿಮೂರನೇ ಆಶ್ವಾಸದಲ್ಲಿ ಭೀಮ ಹೇಳ್ತಾ ಇರುವಂತಹ ಒಂದು ಮಾತು, ಅದನ್ನು ಪಂಪ ಚಿತ್ರಿಸಿದ್ದಾನೆ. ಸ್ನೇಹಿತರೆ, ಈ ಪದ್ಯಕ್ಕೆ ನೀವು ಪ್ರಸ್ತರ ಹಾಕಿ ಕಳುಹಿಸಿಕೊಡಿ. ಮಹಾಸ್ರಗ್ಧರ ವೃತ್ತ ನಿಮಗೆ ಎಷ್ಟರ ಮಟ್ಟಿಗೆ ಅರ್ಥ ಆಗಿದೆ ಅನ್ನೋದು ನನಗೂ ಕೂಡ ಸ್ಪಷ್ಟವಾಗ್ತದೆ. ಓಕೆ, ನಿಲ್ಲಿಸ್ತಾ ಇದ್ದೇನೆ. ಇಲ್ಲಿಗೆ ಅಕ್ಷರ ವೃತ್ತಗಳಿಗೆ ಸಂಬಂಧಪಟ್ಟ ಆರು ಸಂಚಿಕೆಗಳಲ್ಲಿ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.